ಇವತ್ತು ಯಾರು ಮನಸ್ಸು ನೋಡಲ್ಲ, ಬಾಹ್ಯ ಸೌಂದರ್ಯ ಮುಖ್ಯ. ಚರ್ಮ ಕಾಯಿಲೆನ ಯಾರು ಕೂಡ ಸರಳವಾಗಿ ಪರಿಗಣಿಸುವಂತಿಲ್ಲ.
ಕೆಂಪು ಕೆಂಪಾಗಿರ್ತಕ್ಕಂಥ ದಪ್ಪ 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 ಪ್ಯಾಚಸ್ ಬರಕ್ಕೆ ಶುರುವಾಗುತ್ತೆ. ನಮಗೆ ಮುಟ್ಲಿಕ್ಕೂ ಕೂಡ ಜಾಗನೇ ಇರಲ್ಲ, ಅಷ್ಟು ಭಯಂಕರವಾಗಿ ಎಲ್ಲ ಕಡೆನೂ ಸ್ಟಾರ್ಟ್ ಆಗುತ್ತೆ.
ಸರ್, ಸಾಯೋವರೆಗೂ ಕಾಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾವು ಇದೆ ಕಾರಣ ಆಗ್ಬೋದು.
ಯಾವುದೇ ಥರದಂಥ ಕ್ರೀಮ್ ಅಥವಾ ಆಯಿಂಟ್ಮೆಂಟ್ ಆಗಲಿ ಈ ಕಾಯಿಲೆಯನ್ನು ವಾಸಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
Precaution is better than cure ಅನ್ನೋದು ಕೂಡ ಅಷ್ಟೇ ಮುಖ್ಯ.
ಶಿಸ್ತುಬದ್ಧ ಜೀವನ ಶೈಲಿ ಇರೋದಿಲ್ಲ, ಶಿಸ್ತುಬದ್ಧ ಆಹಾರ ಪದ್ಧತಿ ಇರೋದಿಲ್ಲ, ಅವರಲ್ಲಿ ಆಗ್ತಕ್ಕಂಥ ಒಂದು ಕಾಯಿಲೆ.
ನಮಸ್ಕಾರ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅನ್ನೋ ಹಿರಿಯರ ಮಾತು ನಿಜಕ್ಕೂ ನೂರಕ್ಕೆ ಸಾವಿರ ಪರ್ಸೆಂಟ್ ಸತ್ಯ. ಮುಂಚೆ ಮನುಷ್ಯ ಹೆಂಗ್ ಬೇಕಾದ್ರೆ ಇರಲಿ, ಆಂತರಿಕ ಸೌಂದರ್ಯ ತುಂಬ ಮುಖ್ಯ ಅನ್ನೋರು, ಮನ್ಸು ತುಂಬ ಒಳ್ಳೇದು ಅನ್ನೋರು. ಇವತ್ತು ಯಾರು ಮನ್ಸು ನೋಡಲ್ಲ, ಬಾಹ್ಯ ಸೌಂದರ್ಯ ಮುಖ್ಯ. ಅದರಲ್ಲಿ ಎಸ್ಪೆಷಲಿ ಬ್ಯೂಟಿ, ಇನ್ನರ್ ಬ್ಯೂಟಿಗಿಂತ ಔಟರ್ ಬ್ಯೂಟಿ. ಅದರಲ್ಲೂ ನಮ್ಮ skin ಒಂಚೂರು ಕಾಲು ಒಡೆದಿದೆ ಅಂದರೆ ಹಿಂಗೆ ಹಿಂದೆ ಸರ್ಸ್ಕೊಂಡ್ಬಿಡ್ತೀವಿ ಚೇರಿಂದ, ಒಂಚೂರು ಕೈಯಲ್ಲಿ ಏನೋ ಆಗಿದೆ ಅಂದರೆ ಹಿಂಗೆ ಮಾಡ್ಕೊಂಡ್ಬಿಡ್ತೀವಿ, ಕಾಣಿಸ್ಬಾರ್ದು. ಇವತ್ತಿನ ಸಮಾಜದಲ್ಲಿ ಬೆಲೆ ಕೊಡೋದು ಔಟರ್ ಬ್ಯೂಟಿಗೆ ಮಾತ್ರ. ಅದರಲ್ಲೂ ಚರ್ಮ ಕಾಯಿಲೆಗಳಿಂದ ಸೂಕ್ತವಾದ ಸಂರಕ್ಷಣೆ ಬೇಕು. ವೆದರ್ ಚೇಂಜಸ್ ಆಗ್ತಾ ಇರುತ್ತೆ, ಅದರಲ್ಲೂ ಬೆಂಗಳೂರಲ್ಲಿ ಈ ವಾತಾವರಣ, ಈ ಟ್ರಾಫಿಕ್ಕು, ಈ ಹೊಗೆ, ವಾರಕ್ಕೊಂದೊಂದು ಕಾಯಿಲೆ ಬಂದ್ಬಿಡುತ್ತೆ. ಚರ್ಮ ಕಾಯಿಲೆನ ಯಾರು ಕೂಡ ಸರಳವಾಗಿ ಪರಿಗಣಿಸುವಂತಿಲ್ಲ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಚರ್ಮ ಕಾಯಿಲೆಯಲ್ಲಿ ಕೂಡ ಗಂಭೀರವಾದ ಕಾಯಿಲೆಗಳಿದೆ ಅಂತ. ಅದರಲ್ಲಿ ಸೋರಿಯಾಸಿಸ್. ನನಗೆ ನಿಜಕ್ಕೂ ಇದು ಸಂದರ್ಶನ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಕುತೂಹಲ, ನಾನಿವತ್ತು ತಿಳ್ಕೋಬೇಕು ಸೋರಿಯಾಸಿಸ್ನ ಪರಿಣಾಮಗಳೇನು, ಅದನ್ನ ತಡೆಗಟ್ಟೋದು ಏಕೆ ಅಂತ. ಇದೇ ಕಾರಣಕ್ಕಾಗಿ ವೇದಂ ಹಾಸ್ಪಿಟಲ್ನ ಸಂಸ್ಥಾಪಕರಾಗಿರುವಂಥ ಡಾಕ್ಟರ್ ಎಂ ರವಿರಾಜ್ ಅವ್ರ ಜೊತೆ ನಾವಿದ್ದೀವಿ, ಅವ್ರನ್ನೇ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ನಿಮಗೆ welcome ಅಲ್ಲ, ನಮಗೂ ಅವಕಾಶ ಕೊಟ್ಟಿದ್ದು thank you. ಯಾಕಂದ್ರೆ ನಾವು ತಿಳ್ಕೋಬೇಕು, ನಮ್ಮ ಫ್ಯಾಮಿಲಿಯಲ್ಲೂ ದೊಡ್ಡವರು ಮಕ್ಕಳು ಎಲ್ಲ ಇರ್ತಾರೆ. ಪರ್ಟಿಕ್ಯುಲರ್ ಆಗಿ ಸೋರಿಯಾಸಿಸ್ ಅಂದ್ರೆ ಏನು ಸರ್ ಇದು?
ಸಿ ಸೋರಿಯಾಸಿಸ್ ಅನ್ನುವಂಥದ್ದು ಒಂದು ಅತಿ ಕೆಟ್ಟ ಮತ್ತು ಒಂದು ಭಯಂಕರವಾದಂಥ ಒಂದು ಚರ್ಮದ ಕಾಯಿಲೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಯಾಕೆ ಈ ಪದ ನಾನು ಬಳಸ್ತೇನೆ, ಈ ಅತಿ ಕೆಟ್ಟ ಮತ್ತು ಭಯಂಕರವಾದಂಥ ಪ್ಯಾಚ್ ಅಥವಾ ಒಂದು disease, skin disease ಅಂತ ಕರಿತೀನಿ ಅಂದರೆ, ಈ ಕಾಯಿಲೆ ಕಾಣುವಂತಹ ರೀತಿನೇ ಆಗಿರುತ್ತೆ.
ಹ್ಮ್ ಓಕೆ
ಸೋರಿಯಾಸಿಸ್ ಅನ್ನುವಂಥದ್ದು ಒಂದು ಚರ್ಮದ ಕಾಯಿಲೆ.
ಹ್ಮ್
ಈ ಚರ್ಮದ ಕಾಯಿಲೆ ಹೇಗಪ್ಪ ಅಂತ ಅಂದರೆ, ಈಗ ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದರೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಈ ಒಂದು ಚ ಸೋರಿಯಾಸಿಸ್ ಅನ್ನುವಂತಹ ಪ್ಯಾಚಸ್ ಏನಾದರೂ ಒಬ್ಬ ಮನುಷ್ಯನಲ್ಲಿ ಕಂಡು ಬಂದಲ್ಲಿ ಅದೇನಾಗ್ಬಿಡುತ್ತೆ ಅಂದರೆ ಹತಾಶೆಗೊಳಗಾಗ್ತಾನೆ ಅಥವಾ ಖಿನ್ನತೆಗೊಳಗಾಗ್ಬಿಡ್ತಾನೆ.
ನಿಜ ನಿಜ.
ಯಾಕೆ ಅಂದರೆ ಈ ಚರ್ಮದ ಕಾಯಿಲೆನ ಇಟ್ಕೊಂಡ್ಬಿಟ್ಟು ಸಮಾಜದಲ್ಲಿ ಓಡಾಡಬೇಕಾದ್ರೆ ತುಂಬ ಮುಜುಗರಗಳನ್ನ ಎದುರಿಸ್ಬೇಕಾಗತ್ತೆ, ಅವಮಾನಗಳನ್ನ ಎದುರಿಸ್ಬೇಕಾಗತ್ತೆ, ಅಥವಾ ನಿಂದನೆಗಳನ್ನ ಎದುರಿಸ್ಬೇಕಾಗತ್ತೆ. ಅಂತಹ ಒಂದು ಕೆಟ್ಟ ಕೆಟ್ಟ ಚರ್ಮದ ಕಾಯಿಲೆ ಇದು. ಯಾವುದೇ ಥರದಂತಹ ಚಿಕಿತ್ಸೆಗಳಿಗೆ ಆಗಲಿ ಅಥವಾ ಯಾವುದೇ ಥರದಂತಹ ಒಂದು ಔಷಧಿಗಳಿಗೆ ಆಗಲಿ ಸುಲಭವಾಗಿ ಬರ್ತಕ್ಕಂತಹ ಚರ್ಮದ ಕಾಯಿಲೆ ಅಲ್ವೇ ಅಲ್ಲ ಇದು. ಒಂದು ಸರಿ ಈ ಕಾಯಿಲೆ ಬಂತು ಅಂದರೆ ಆ ಮನುಷ್ಯ ಜೀವಂತವಾಗಿ ಇರೋವರೆಗೂ ಕೂಡ ಅಥವಾ ಅವನು ಸಾಯೋವರೆಗೂ ಕೂಡ ಕಾಡ್ತಕ್ಕಂತಹ ಯಾವುದಾದ್ರೂ ಒಂದು ಚರ್ಮದ ಕಾಯಿಲೆ ಇದೆ ಅಂತ ಅಂದರೆ ಅದು ಸೋರಿಯಾಸಿಸ್ ಅಂತಲೇ ಹೇಳ್ಬೋದು.
ಸರ್, ಸಾಯೋವರೆಗೂ ಕಾಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾವು ಇದೆ ಕಾರಣ ಆಗ್ಬೋದಾ?
ಅಂತಹ ಉದಾಹರಣೆಗಳು ಕೂಡ ಇದ್ದಾವೆ.
ಓಕೆ. ಹಾಂ ಹಾಂ ಹಾಂ
ಯಾರು ಈ ಕಾಯಿಲೆಯನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡ್ತಾರೆ, ಅದು ಮೂಳೆ ಹಂತಕ್ಕೆ ಹೋಗಿ ಕೊನೆಗೆ ಈ ಕಾಯಿಲೆಗೆ ಬಹಳ ಅಡ್ಡ ಪರಿಣಾಮಗಳು ಆಗುವಂತಹ ಔಷಧಿಗಳನ್ನ ತಗೊಂಡು ಲಿವರು ಮತ್ತು ಕಿಡ್ನಿನ ಡ್ಯಾಮೇಜ್ ಮಾಡಿಕೊಂಡು ಸಾವು ಬಂದಿರತಕ್ಕಂಥ ವ್ಯಕ್ತಿಗಳು ಇದ್ದಾರೆ.
ಹ್ಞೂ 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 ಹ್ಞೂ
ಇದರ ಒಂದು ಕಾಂಪ್ಲಿಕೇಶನ್ನೇ ಬೇರೆ ಥರ ಇದೆ. ಈ ಕಾಯಿಲೆಯಿಂದ ಉತ್ಪತ್ತಿಯಾಗುವಂತಹ ಹಲವಾರು ಕಾಯಿಲೆಗಳಿದ್ದಾವೆ.
ಓಕೆ.
ಸೊ ಅದರಿಂದ ನಾವು ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ವೀಕ್ಷಕರ, ಆರೋಗ್ಯವೇ ಭಾಗ್ಯ ಅನ್ನೋದು ಎಷ್ಟು ಮುಖ್ಯನೋ, precaution is better than cure ಅನ್ನೋದು ಕೂಡ ಅಷ್ಟೇ ಮುಖ್ಯ. ನಾವು ಚರ್ಮ ಕಾಯಿಲೆಯಲ್ಲಿ ಅತಿ ದೊಡ್ಡದು ಅಂದರೆ ಹಳ್ಳಿ ಕಡೆ ಮಾತಾಡ್ತೀವಿ, ಸರ್ಪ ಸುತ್ತು ಅಂದರೆ ಏನು ಹರ್ಪಿಯಸ್ಸು ಆ ರೀತಿ ಅಂತೀವಿ. ಈ ಸೋರಿಯಾಸಿಸ್ ಅನ್ನೋದು, ಇದೇ ಸೋರಿಯಾಸಿಸ್ ಅನ್ನೋದು ಹೇಗೆ ಗೊತ್ತಾಗುತ್ತೆ ಸರ್? ಅಂದರೆ ಸಾಮಾನ್ಯ ಜನರಿಗೆ ಹಾಸ್ಪಿಟ್ಲಿಗೆ ಬರಲೇಬೇಕಾ ಅದಕ್ಕೆ?
ಇಲ್ಲ, ಇದೇನಾಗುತ್ತೆ ಅಂದರೆ ಸಾಮಾನ್ಯ ಜನರಿಗೆ ಇದು ಹೇಗೆ ಕಾಣಿಸುತ್ತೆ ಅಂತಂದರೆ ಒಂದು ಚಿಕ್ಕ ಒಂದು ಮೊಡವೆಯಲ್ಲೋ ಅಥವಾ ಒಂದು ಒಂದು ಒನ್ ರುಪಿ ಗಾತ್ರ, ಒನ್ ರುಪಿ ಕಾಯಿನ್ ಹೇಗಿರುತ್ತೋ ಅಷ್ಟು ಅಗಲದಲ್ಲಿ ಕೆಂಪು ಕೆಂಪಾಗಿರ್ತಕ್ಕಂಥ ದಪ್ಪ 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 ಪ್ಯಾಚಸ್ ಬರಕ್ಕೆ ಶುರುವಾಗುತ್ತೆ.
ಹ್ಞೂ ದೇಹದ ಯಾವ ಭಾಗ?
ಯಾವ ಬೇಗ ಯಾವ ಎಲ್ಲಿ ಬೇಕಾದರೂ ಸ್ಟಾರ್ಟ್ ಆಗ್ಬೋದು.
ಓಕೆ. ಹ್ಞೂ
ಅದು ತಲೆಯಿಂದ ಹಿಡಿದು ನಮ್ಮ ಎಲ್ಲಿ ಬೇಕಾದರೂ ಶುರುವಾಗ್ಬೋದು.
ಅಡಿಯಿಂದ ಮುಡಿಯವರೆಗೂ. ಹ್ಞೂ
ಅದು ಶುರು ಆದಾಗ ಕೇವಲ ಒಂದೇ ಪ್ಯಾಚಿಂದಲೇ ಶುರುವಾಗೋದು.
ಹ್ಞೂ
ಭಾಳಷ್ಟು ಜನ ಏನು ಮಾಡ್ಬಿಡ್ತಾರೆ, ಇದೇನೋ ಅಲರ್ಜಿ ಆಗಿದೆ ಅಥವಾ ಏನೋ ಒಂದು ಫಂಗಸ್ ಆಗಿದೆ ಅಂದ್ಬಿಟ್ಟು ಭಾಳಷ್ಟು ಜನ ಏನು ಮಾಡ್ಬಿಡ್ತಾರೆ, ಯಾವುದೋ ಒಂದು ಕ್ರೀಮ್ ಹಚ್ಕೊಳ್ಳೋದು, ಆಯಿಂಟ್ಮೆಂಟ್ ಹಚ್ಕೊಳ್ಳೋದು, ಅಥವಾ ಯಾವುದೋ ಒಂದು ಲೋಷನ್ ಹಚ್ಕೊಳ್ಳೋದು.
ಹಾಂ ಹೌದು.
ಈ ಥರ ಹಚ್ಕೊಂಡಾಗ ಏನಾಗುತ್ತೆ, ಅದು ಕಮ್ಮಿ ಆದಂಗೆ ಅನಿಸುತ್ತೆ ಲಕ್ಷಣಗಳು.
ಹ್ಞೂ ಹ್ಞೂ
ಆದರೆ ಕಮ್ಮಿ ಆದಮೇಲೆ ಮತ್ತೆ ಕೆಲವೊಂದು ದಿವಸಗಳಾದಮೇಲೆ ಮತ್ತೆ ಪುನರುದ್ಭವ ಆಗುತ್ತೆ.
ಹ್ಞೂ
ಆದರೆ ಕಾಲಾನಂತರನೇ ಇದೇನಾಗ್ಬಿಡುತ್ತೆ, ಎಲ್ಲ ಕಡೆನೂ ಹರಡಲಿಕ್ಕೆ ಶುರುವಾಗ್ತದೆ ಇದು.
ಹ್ಞೂ
ಎಲ್ಲ ಕಡೆ ಅಂತ ಅಂದರೆ ನಮಗೆ ಮುಟ್ಲಿಕ್ಕೂ ಕೂಡ ಜಾಗನೇ ಇರಲ್ಲ, ಅಷ್ಟು ಭಯಂಕರವಾಗಿ ಎಲ್ಲ ಕಡೆನೂ ಸ್ಟಾರ್ಟ್ ಆಗುತ್ತೆ ಅದು. ಅದು ತಲೆಯಲ್ಲೇ ಇರ್ಬೋದು, ಕಾಲಲ್ಲೇ ಇರ್ಬೋದು, ತೊಡೆ ಸಂದಿಯಲ್ಲೇ ಇರ್ಬೋದು.
ಓಕೆ.
ಇದು ಬಂದಾಗ ಎಲ್ಲರೂ ಮಾಡೋದೇನಪ್ಪ ಅಂದರೆ ಕ್ರೀಮ್ಗಳು ಮತ್ತು ಆಯಿಂಟ್ಮೆಂಟ್ ಹಚ್ಕೊಳ್ಳೋದು.
ಹ್ಞೂ
ಯಾವುದೇ ಥರದಂಥ ಕ್ರೀಮ್ ಅಥವಾ ಆಯಿಂಟ್ಮೆಂಟ್ ಆಗಲಿ ಈ ಕಾಯಿಲೆಯನ್ನು ವಾಸಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಈ ಕಾಯಿಲೆ ಉತ್ಪತ್ತಿಯಾಗೋದು ದೇಹದ ಒಳಗಡೆಯಿಂದ. ಇದನ್ನು ನಾವು ಆಟೋ ಇಮ್ಯೂನ್ disease ಅಂತ ಕರಿತೇವೆ ನಾವು.
ಏನು ಕಾರಣ ಸರ್ ಇದಕ್ಕೆ? ಅಂದರೆ ಈ ಕಾಯಿಲೆ ಬರಲಿಕ್ಕೆ ಸಾಮಾನ್ಯವಾಗಿ ಅಥವಾ ಊಟದಲ್ಲಿ ವ್ಯತ್ಯಾಸನ, ದಿನಚರಿಯಲ್ಲಿ ವ್ಯತ್ಯಾಸನ, ಅಥವಾ ಅವ್ರ skin ಅದೇ ರೀತಿ ಇರುತ್ತಾ, ಅಥವಾ ಏನಾದ್ರು ಅಲರ್ಜಿಗಳ ಅಥವಾ ವಾತಾವರಣನ, ಏನು ಕಾರಣ?
ಸಿ ಇಲ್ಲೇನಾಗ್ಬಿಡುತ್ತೆ ಅಂದರೆ ಚರ್ಮದ ಕಾಯಿಲೆಗಳಲ್ಲಿ ಎಸ್ಪೆಷಲಿ ಸೋರಿಯಾಸಿಸ್ ಏನಾಗುತ್ತೆ ಅಂತ ಅಂದರೆ, ಒಂದು ಹೆರಿಡಿಟರಿ ಮೂಲಕನೂ ಇದು ಬರುವಂಥ ಸಾಧ್ಯತೆಗಳಿದೆ.
ಓಕೆ
ಅಂದರೆ ತಂದೆ ತಾಯಿ ಅಥವಾ ಅಜ್ಜಿ ತಾತ ಯಾರಲ್ಲಾದರೂ ಇದ್ದಲ್ಲಿ ಅವರ ಮಕ್ಕಳಿಗೆ ಮರಿ ಮಕ್ಕಳಿಗೆ ಬರುವಂಥ ಉದಾಹರಣೆಗಳು ನಾವು ನೋಡಿದ್ದೇವೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆದರೆ ಇತ್ತೀಚಿನ ದಿನಗಳು ಏನಾಗ್ತಾ ಇದೆ ಅಂತ ಅಂದರೆ, ಇದು ಸರ್ವೇ ಸಾಮಾನ್ಯವಾಗಿ ನಾನೊಂದು ಒಂದು ಆರು ಎಂಟು ತಿಂಗಳು ಮಗುವಿನಿಂದ ಹಿಡಿದು ಎಪ್ಪತ್ತೆಂಬತ್ತು ವರ್ಷದ ಮುದುಕರವರೆಗೂ ನೋಡ್ತಾ ಇದ್ದೀನಿ ಕಾಯಿಲೆ.
ಹ್ಮ್
ಮೊದಲು ಎಲ್ಲೋ ಒಬ್ಬರಲ್ಲಿ ಕಾಣಿಸ್ಕೊಳ್ತಾ ಇರತಕ್ಕಂಥ ಕಾಯಿಲೆ ಇದು. ಇದು ಸರ್ವೇ ಸಾಮಾನ್ಯವಾದಂತಹ ಚರ್ಮದ ಕಾಯಿಲೆ ಆಗಿದೆ ಇದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಅಂದರೆ ನಮ್ಮ ಜೀವನ ಶೈಲಿ ಮತ್ತು ನಮ್ಮ ಆಹಾರ ಪದ್ಧತಿ.
ಹ್ಮ್
ಯಾವ ವ್ಯಕ್ತಿಯಲ್ಲಿ ಶಿಸ್ತುಬದ್ಧ ಜೀವನ ಶೈಲಿ ಇರೋದಿಲ್ಲ, ಶಿಸ್ತುಬದ್ಧ ಆಹಾರ ಪದ್ಧತಿ ಇರೋದಿಲ್ಲ, ಅವರಲ್ಲಿ ಆಗ್ತಕ್ಕಂಥ ಒಂದು ಕಾಯಿಲೆ ಇದು. ಅಂದರೆ ಉದಾಹರಣೆಗೆ ಏನಾಗುತ್ತೆ, ವಿರುದ್ಧವಾದಂಥ ಆಹಾರವನ್ನು ತಗೊಳ್ಳೋದು, ಅಂದರೆ ಈ ಹಾಲಿಗೆ ಉಪ್ಪು ಹಾಕಿ ತಗೊಳ್ಳುವಂಥದ್ದು, ಅಥವಾ ಹಾಲು ಮೊಸರು ಜೊತೆ ನಾನ್ ವೆಜಿಟೇರಿಯನ್ ತಿನ್ನುವಂಥದ್ದು, ಜಂಕ್ ಫುಡ್ಸ್ ತಿನ್ನುವಂಥದ್ದು, ಪ್ರೋಸೆಸ್ ಫುಡ್ ತಗೊಳ್ಳುವಂಥದ್ದು, ಅಥವಾ ಫ್ರಿಜ್ಜಲ್ಲಿ ಇಟ್ಟುಬಿಟ್ಟು ಮರುದಿವಸ ತಿನ್ನುವಂಥದ್ದು, ಅಳಿಸಿರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು, ಪದೇ ಪದೇ ಉಣ್ಣುವಂಥದ್ದು, ಅಜೀರ್ಣ ಆದರೂ ಉಣ್ಣುವಂಥದ್ದು, ಅತಿಯಾದಂಥ ಹುಳಿ, ಅತಿಯಾದಂಥ ಖಾರ, ಅತಿಯಾದಂಥ ಉಪ್ಪಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ತಗೊಂಡಾಗ ನಮ್ಮ ದೇಹದಲ್ಲಿ ದೋಷಗಳ ವೈಪರೀತ್ಯದಿಂದ ಆಗುವಂಥ ಒಂದು ಚರ್ಮದ ಕಾಯಿಲೆ ಇದು.
ಹ್ಮ್ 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 ಓಕೆ ಹ್ಮ್ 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 ಓಕೆ ಸರ್, ಇದು ಯಾವ ಸ್ವರೂಪದಲ್ಲಿ ಬರುತ್ತೆ ಅಂತ ತಿಳಿಸ್ಕೊಟ್ರಿ, ನಿಜವಾಗ್ಲೂ ಉಪಯುಕ್ತ ಮಾಹಿತಿ. ಆದರೆ ಇದ್ರ ಲಕ್ಷಣ ಏನು? ತುರಿಕೆ ಶುರು ಆಗುತ್ತಾ ಅಥವಾ ಪೇಯ್ನ್ ಬರುತ್ತಾ, ಹೇಗೆ ಇದು ಸೋರಿಯಾಸಿಸ್?
ಆವಾಗಲೇ ಹೇಳಿದೆ ನಾನು, ಕೆಂಪು ಕೆಂಪಾಗಿರತಕ್ಕಂಥ ದಪ್ಪ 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 ಪ್ಯಾಚಸ್ ಎಲ್ಲಿ ಬೇಕಾದ್ರೂ ಶುರುವಾಗ್ಬೋದು.
ಹೌದು.
ಎಷ್ಟು ಭಯಂಕರವಾದಂಥ ತುರಿಕೆ ಇರುತ್ತೆ ಅಂತ ಅಂದರೆ ನಾವು ಅದನ್ನು ಊಹೆನೇ ಮಾಡ್ಕೊಳಕ್ಕಾಗಲ್ಲ.
ಓಕೆ.
ಅಂದರೆ ಸಾಮಾನ್ಯವಾಗಿ ನಮ್ಗೆ ಯಾವ್ದಾದ್ರು ಒಂದು ಚಿಕ್ಕ ತುರಿಕೆ ಬಂತು ಅಂತಂದರೆ ನಮ್ಗೆ ತಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಈ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಗಳಲ್ಲಿ ಆ ಪ್ಯಾಚಸ್ ಎಷ್ಟು ತುರಿಕೆ ಇರುತ್ತೆ ಅಂದರೆ, ಕಲ್ಲು ಏನು ಸಿಕ್ಕರೆ ಕಲ್ಲು ಕಲ್ಲಲ್ಲೇ ತೊಗೊಂಡ್ಬಿಟ್ಟು ಉಜ್ಕೊಳಕ್ಕೆ ಶುರು ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಒಂದು ರೀತಿ ಪ್ರಾಣಿಗಳ ರೀತಿ ವರ್ತಿಸ್ಬೇಕಾಗುತ್ತೆ.
ಈ ಥರ ಗೋಡೆ ಸಿಕ್ಕ ಪ್ರಾಣಿಗಳು, ಈಗ ಫಾರ್ ಎಕ್ಸಾಂಪಲ್ ಈ ಕುರ್ಚಿ ಇದೆಯಲ್ಲ, ಇಚ್ಚಿಂಗ್ ಅಂತಂದರೆ ಹಿಂಗೆ ಶುರುವಾಗಿ ಮಾಡ್ಕೊಂಡ್ಬಿಡ್ತಾರೆ. ಕಾಲಿತ್ತು ಅಂದರೆ ಕಾಲೆಲ್ಲ ಉಜ್ಕೊಳ್ಳುವಂಥದ್ದು, ಬಾಚಿನಿಯಲ್ಲೆಲ್ಲ ಉಜ್ಕೊಂಡ್ಬಿಡ್ತಾರೆ, ಚಾಕುಲೆಲ್ಲ ಉಜ್ಕೊತಾರೆ, ಬಿಸಿನೀರು ಹಾಕ್ಕೊಂತಾರೆ.
ಹ್ಮ್ ಹಾಂ, ಕೆರೆದು ಬಿಡ್ತಾರೆ. ಹಾಂ ಹಾಂ
ಅದು ಇಚ್ಚಿಂಗ್ನ ತಡ್ಕೊಳಕ್ಕಾಗದೆ ತುರಿಕೆನ ಬಿಸಿನೀರು ಹಾಕ್ಕೊಂಡಿರುವಂಥ ಉದಾಹರಣೆಗಳಿದೆ, ಬೇ ಬ್ಲೇಡಲ್ಲೆಲ್ಲ ಕುಯ್ಕೊಳ್ಳು ಕುಯ್ಕೊಂಡಿರುವಂಥ ಉದಾಹರಣೆಗಳಿದೆ.
ಓಕೆ ಹಾಂ ಹ್ಮ್
ರಾತ್ರಿ ಇಡೀ ಅತಿ ಕೆಟ್ಟ ಮತ್ತು ಅಸಾಮಾನ್ಯವಾದಂತಹ ಒಂದು ತುರಿಕೆ ಸೋರಿಯಾಸಿಸ್ ಇರುತ್ತೆ. ಕೆರೆದು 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 ಅದೇಗಪ್ಪ ಅಂದರೆ ರಕ್ತ ಸೋರ್ತಾ ಇರುತ್ತೆ. ಆ ಸೋರಿದ್ರೂ ಕೂಡ ಇವು ಸಮಾಧಾನ ಆಗಲ್ಲ.
ಹ್ಮ್
ಅದರ ಜೊತೆ ಏನಾಗ್ತಾ ಇರುತ್ತೆ ಅಂದರೆ,
ಹ್ಮ್
ಕೆರೆಯೋದ್ರ ಜೊತೆ ಸಿಪ್ಪೆ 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 ಪುಡಿ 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 ಥರ ಉದುರುತ್ತೆ. ಈಗ ನಾವು ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಲ್ಲ ವೀಕ್ಷಕರಿಗೆ, ಆ ಥರ ಹೇಗಾಗ್ಬಿಡುತ್ತೆ ಅಂದರೆ ಈ ಮರದ ಚಕ್ಕೆ ಥರ, ಮೀನಿನ ಚರ್ಮದ ಥರ ಎದ್ದಳಕ್ಕೆ ಶುರುವಾಗ್ಬಿಡುತ್ತೆ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಓಕೆ.
ಸೊ ಈಗ ಏನಾಗ್ಬಿಡುತ್ತೆ ಅಂದರೆ, ಈ ತಲೆಯಲ್ಲಾದಾಗ ಸೋರಿಯಾಸಿಸು ಇದೆಲ್ಲ ಭುಜದ ಮೇಲೆಲ್ಲ ಸಿಪ್ಪೆ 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 ಥರ ಸ್ಟಾರ್ಟ್ ಆಗ್ಬಿಡುತ್ತೆ.
ಯಾವ ವೈರಿಗೂ ಯಾವ ಶತ್ರುಗೂ ಈ ಕಾಯಿಲೆ ಬರಬಾರ್ದು.
ಹ್ಮ್ ಹ್ಮ್.
Connect Karnataka, ಇದು ನಿಮ್ಮ ನೆಟ್ವರ್ಕ್.